ಇನ್ನು ಮಳೆಗಾಲದ ಆರಂಭದಲ್ಲೇ ಕರಾವಳಿಯಲ್ಲಿ ಅವಾಂತರ ಸೃಷ್ಟಿಯಾಗಿದೆ. ಮಂಗಳೂರಿನ ಅಡ್ಯಾರ್ ಗ್ರಾಮದ ಜನ ಪರದಾಡ್ತಿದ್ದಾರೆ. ಬಾವಿಗೆ ಸೇರ್ತಾ ಇದೆ ಚರಂಡಿಯಲ್ಲಿ ಹರಿಯುವಂತ ನೀರು. ಮಳೆಗಾಲದ ಆರಂಭ ಅಷ್ಟೇನೆ, ಇನ್ನೂ ಕೂಡ ಮಳೆ ಫುಲ್ ಫ್ಲೆಡ್ಜ್ ಆಗಿ ಶುರು ಆಗಿಲ್ಲ. ಆಗ್ಲೇ ಮಂಗಳೂರಲ್ಲಿ ಈಗ ಜನ ಒದ್ದಾಡ್ತಿದ್ದಾರೆ. ಬಾವಿಗೆ ಈ ಚರಂಡಿಯ ನೀರು ಸೇರ್ತಾ ಇದೆ. ಗ್ರಾಮದಲ್ಲಿರುವಂತಹ ಒಂದೇ ಬಾವಿಯ ನೀರು ಕೂಡ, ಇರೋದೇ ಒಂದು ಬಾವಿ, ಅದು ಕೂಡ ಕಲುಷಿತವಾಗಿದೆ. ಗದ್ದೆ ಮನೆಗಳಿಗೆ ನೀರು ನುಗ್ಗಿದ್ರಿಂದ ಜನರ ಪರದಾಟ. ಸೊ ಬಾವಿ ಸೇರ್ತಾ ಇದೆ ಕಲುಷಿತ ನೀರು. ಇರುವಂಥ ಒಂದು ಬಾವಿ, ಅದಕ್ಕೂ ಕೂಡ ಈ ವೇಸ್ಟ್ ನೀರೆಲ್ಲ ಬಂದು ಸೇರ್ತಾ ಇದೆ. ಸೊ ಹಾಗಾಗಿ ಕುಡಿಯೋದಕ್ಕೂ ಕೂಡ ಈಗ ಸಮಸ್ಯೆ ಆಗ್ತಿದೆ, ನೀರಿನ ಸಮಸ್ಯೆ. ಸೊ ಮಂಗಳೂರಿನ ಅಡ್ಯಾರ್ ಗ್ರಾಮದ ಜನ ಈಗ ಒದ್ದಾಡ್ತಿದ್ದಾರೆ. ನೋಡಿ, ಅಲ್ಲಿ ಕಂಪ್ಲೀಟ್ ಆಗಿ ಕೆಸರು ನೀರು ಬಂದು ಬಾವಿ ಸೇರ್ತಾ ಇದೆ. ಸೊ ಗ್ರಾಮದಲ್ಲಿರುವಂಥ ಒಂದೇ ಬಾವಿ, ಅದು ಕೂಡ ಸಮಸ್ಯೆಗೆ ಒಳಗಾಗಿದೆ.
ತೋಟದ ನೀರು ಕಂಡದು ಸೀದಾ ಮೂಲು ಪೋದು ಗುವೆಲ್ಗ್ ಸೀದಾ ಕಂಡದ ದಿಂಜಿದುಂಡು ತುಲೆ
ನೀರ್ಲ ಇಜ್ಜಿ ಪರಿಯರೆ.
ಅವಸ್ಥೆ ತುಲೆ ಜನಕಲ್ನ ದ ಇದು ಕೆಣ ಕಾಂಡ.